ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಇಡ್ಲಿ ಸಾಂಬಾರ್ ಹೇಗೆ ಮಾಡೋದು ತೋರಿಸ್ತೀನಿ ನೋಡ್ರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡ್ರಿ. ನಾನು ಇಡ್ಲಿ ಸಾಂಬಾರು ಮಾಡಾಕತ್ತೀನಿ ರೀ. ಗುಂಟೂರು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಕೊಬ್ಬರಿ, ಪುಟಾಣಿ, ಹುಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಇವೆಲ್ಲ ಸ್ವಲ್ಪ ಹುರ್ಕೊಂಡು ಬಂದೀನಿ ರೀ. ಹುರ್ಕೊಂಡು ಬಂದ ಈಗ ಮಿಕ್ಸರ್ ಒಳಗೆ ಹಾಕೊಳ್ಳೋಣ್ರಿ. ಇದನ್ನು ರುಬ್ಕೊಂಡು ಬಂದಿದ್ದಾಯ್ತು ನೋಡ್ರಿ. ಇದನ್ನು ಇದು ಒಗ್ಗರಣೆ ಕೊಡೋಣ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಗ್ಯಾಸ್ ಮ್ಯಾಗ ಒಲೆ ಮ್ಯಾಗ ಇಟ್ಕೋತೀನಿ ರೀ. ಈಗ ಒಲೆ ಮ್ಯಾಗ ಇಟ್ಕೊಂಡು ಸಾಸ್ವೆ ಹಾಕೊಳ್ಳೋಣ ಒಂದಿಷ್ಟು, ಸ್ವಲ್ಪ ಸಾಸ್ವೆ ಹಾಕೊಂಡ್ರಿ. ಸ್ವಲ್ಪ ಜೀರಿಗೆ ಹಾಕೊಳತ್ತೀನಿ, ಬೆಳ್ಳುಳ್ಳಿ ಹಾಕೊಳತ್ತೀನಿ, ಕರಿಬೇವು ಹಾಕೊಳ್ಳೋಣ. ಆಯ್ತು ನೋಡ್ರಿ, ಇದು ಚೆನ್ನಾಗಾಗ್ತೈತಿ. ಇಡ್ಲಿ ಸಾಂಬಾರ್ ಇಡ್ಲಿ ಜೊತೆನೂ ತಿನ್ಬೋದ್ರಿ, ಇಲ್ಲ ದೋಸೆ ಜೊತೆನೂ ತಿನ್ಬೋದ್ರಿ.
ಈ ಇಡ್ಲಿ ಸಾಂಬಾರ್ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. Thank you.